ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭ ರಾಶಿಯವರ ಈ ಅಕ್ಟೋಬರ್ ತಿಂಗಳಿನಲ್ಲಿ ಈ ರಾಶಿಯವರಿಗೆ ಭಾಗ್ಯ ಅನ್ನೋದು ಬಲವಾಗುತ್ತೆ ಮತ್ತು ಇವರ ಶ್ರಮಕ್ಕೆ ಈ ದೈವಿ ಬೆಂಬಲ ಅನ್ನೋದು ಸಿಗ್ತಾ ಹೋಗುತ್ತೆ. ಈ ಹಳೆಯ ಕೆಲಸಗಳಿಗೆ ಹಣ ಬರುವುದು, ಈ ಒಪ್ಪಂದಗಳು ಲಭ್ಯವಾಗುವುದು, ಆಕಸ್ಮಿಕ ಲಾಭಗಳು ದೊರಕುವ ಸಾಧ್ಯತೆಗಳಿವೆ. ಈ ಅವಧಿಯಲ್ಲಿ ಹೂಡಿಕೆ, ಈ ವ್ಯವಹಾರ ಅನ್ನೋದು, ಈ ಉದ್ಯೋಗ ಬದಲಾವಣೆ ವಿಷಯಗಳಲ್ಲಿ ಗುರುನ ಅನುಗ್ರಹ ತುಂಬಾ ಇದೆ. ಈ ಹಣಕಾಸು ನಿರ್ಧಾರಗಳನ್ನು ತಾಳ್ಮೆಯಿಂದ ಮತ್ತು ಈ ವಿಚಾರಪೂರ್ಣವಾಗಿ ಮಾಡಬೇಕು. ಗುರುನ ಆಶೀರ್ವಾದದಿಂದ ದೊರೆತ ಲಾಭವು ದೀರ್ಘಕಾಲದ ಸ್ಥಿರತೆಯನ್ನು ನೀಡುತ್ತೆ. ಕುಂಭ ರಾಶಿಯವರು ಸಾಮಾನ್ಯವಾಗಿ ಬುದ್ಧಿವಂತರಾಗಿರುವುದರಿಂದ ಈ ಹೊಸ ಮಾರ್ಗಗಳನ್ನು ಕಂಡುಹಿಡಿತಾರೆ. ಗುರು ಅಂದರೆ ಪ್ರಭಾವದಿಂದ, ಗುರುವಿನ ಪ್ರಭಾವ, ಈ ಒಳಜ್ಞಾನ ಅನ್ನೋದು ಇವ್ರಿಗೆ ಹೆಚ್ಚಾಗುತ್ತೆ. ಯಾವುದಾದರೂ ಹೊಸ ಒಂದು ಯೋಜನೆ ಅಥವಾ ಈ ಕಲ್ಪನೆ, ಆರ್ಥಿಕ ಬೆಳವಣಿಗೆ ಅನ್ನೋದು, ಹೊಸ ಹೊಸ ಮಾರ್ಗಗಳು ಅನ್ನೋದು ಇವ್ರಿಗೆ ತೋರಿಸುತ್ತೆ. ವ್ಯಾಪಾರ ಮಾಡುವವರು ಗ್ರಾಹಕರ ವಿಶ್ವಾಸವನ್ನು ಗೆಲ್ತಾರೆ. ಕೆಲಸದ ಸ್ಥಳದಲ್ಲಿ ಬಟ್ಟೆ ಅಥವಾ ಹೊಸ ಹೊಣೆಗಾರಿಕೆಗಳು ಬರುತ್ತವೆ. ಹಿರಿಯರಿಂದ ಮೆಚ್ಚುಗೆ ಅನ್ನೋದು ದೊರಕುತ್ತೆ. ಈ ಅವಧಿಯಲ್ಲಿ ಹಣ ಬಂದರೂ ಅದನ್ನು ಈ ಸತ್ಕಾರಕ್ಕೆ ಬಳಸಿದರೆ ಅದೃಷ್ಟ ಇನ್ನಷ್ಟು ದುಪ್ಪಟ್ಟು ಅನ್ನೋದು ಬೆಳೆಯುತ್ತೆ. ಒಂದು ಮುಖ್ಯ ವಿಷಯ ಅಂದರೆ ಈ ಗುರು ಕರ್ಕಾಟಕದಲ್ಲಿ ಇರುವಾಗ ದಾನ, ಧರ್ಮ, ಸಹಾಯ ಮಾಡುವ ಈ ಮನೋಭಾವ ಅದೃಷ್ಟವಂತ ಅನ್ನೋದು ಹೆಚ್ಚಿಸುತ್ತೆ. ಬಡವರಿಗೆ ಆಹಾರ, ವಸ್ತ್ರ ಅಥವಾ ಈ ಪುಸ್ತಕ ದಾನ ಮಾಡುವುದು ಅತ್ಯಂತ ಶುಭಕರ ಕಾರ್ಯಗಳು. ಇಂತಹ ಕಾರ್ಯಗಳು ಕುಂಭರಾಶಿಯವರ ಜೀವನದಲ್ಲಿ ಶಾಂತಿ ಮತ್ತು ಸಂತೃಪ್ತಿಯನ್ನು ತಂದುಕೊಡುತ್ತೆ. ಗುರುಗ್ರಹದ ಉಚ್ಚಸ್ಥಿತಿಯು ಕುಂಭರಾಶಿಯವರ ವೃತ್ತಿ ಜೀವನಕ್ಕೆ ನೂತನ ಚೈತನ್ಯ ಅನ್ನೋದು ತರಬಲ್ಲದು. ಇತ್ತೀಚಿನ ದಿನಗಳಲ್ಲಿ ಈ ಕಚೇರಿಯಾಗಲಿ ಅಥವಾ ಈ ವ್ಯಾಪಾರದಲ್ಲಿ ಅನುಭವಿಸಿದ ಅಸಮಾಧಾನಗಳು, ವಿಳಂಬಗಳು ಈ ಸಮಯದಲ್ಲಿ ನಿಧಾನವಾಗಿ ಸರಿಯಾಗುತ್ತೆ. ಗುರು ಕರ್ಕಾಟಕ ರಾಶಿಯಲ್ಲಿ ಇರುವಾಗ ಧೈರ್ಯ ಮತ್ತು ಬುದ್ಧಿವಂತಿಕೆ ಅನ್ನೋದು ಒಟ್ಟಿಗೆ ಕೆಲಸ ಮಾಡುತ್ತೆ. ಈ ಕುಂಭರಾಶಿಯವರು ತಮ್ಮ ಕೆಲಸದಲ್ಲಿ ಹೊಸ ರೀತಿಯ ಉತ್ಸಾಹವನ್ನು ಕಾಣ್ತಾರೆ. ಹೊಸ ಹೊಸ ಆಲೋಚನೆಗಳು, ನವೀನ ವಿಧಾನಗಳು ಮತ್ತು ಈ ಸಮರ್ಪಣೆ ಇವರನ್ನು ಉಳಿದವರಿಗಿಂತ ವಿಭಿನ್ನವಾಗಿ ತೋರಿಸುತ್ತೆ. ಈ ಮೇಲಾಧಿಕಾರಿಗಳು ಇವರ ಬುದ್ಧಿವಂತಿಕೆ ಮತ್ತು ತೀರ್ಮಾನದ ಶಕ್ತಿಯನ್ನು ಗುರುತಿಸಿ ಮೆಚ್ಚುಗೆ ಅನ್ನೋದು ನೀಡ್ತಾರೆ. ಈ ಉದ್ಯೋಗ ಅನ್ನೋದು ಬದಲಾಯಿಸಲು ಅಥವಾ ಈ ಹೊಸ ಯೋಜನೆ ಆರಂಭಿಸಲು ಬಯಸುವವರಿಗೆ ಇದು ಅತ್ಯಂತ ಅನುಕೂಲವಾದ ಸಮಯ.
ಗುರುವಿನ ಆಶೀರ್ವಾದದಿಂದ ಹೊಸ ಅವಕಾಶಗಳು ಬಂದರೂ ಇವರು ಕೇವಲ ಅದೃಷ್ಟದಿಂದ ಅಲ್ಲ, ಹಿಂದಿನ ಶ್ರಮದ ಫಲವಾಗಿಯೂ ಬರುತ್ತೆ. ವ್ಯಾಪಾರದಲ್ಲಿ ಇರುವವರು ಹೊಸ ಒಪ್ಪಂದಗಳು ಅಥವಾ ಈ ಗ್ರಾಹಕರ ವಿಶ್ವಾಸ ಪಡೆಯುವ ಸಾಧ್ಯತೆ ಅನ್ನೋದು ತುಂಬಾ ಇದೆ. ಹಳೆಯ ನಷ್ಟವನ್ನು ಹೀರಿಕೊಳ್ಳುವ ಸಮಯವೂ ಇದೆ. ಈ ಹೊಸ ಪಾಲುದಾರಿಕೆ ಆರಂಭಿಸುವವರು ಬುದ್ಧಿವಂತಿಕೆ ಮತ್ತು ಸ್ಪಷ್ಟತೆಯಿಂದ ನಿರ್ಧಾರ ಮಾಡಿದರೆ ಯಶಸ್ಸು ಅನ್ನೋದು ಖಚಿತ. ಈ ಗುರು ಕರ್ಕಾಟಕದಲ್ಲಿ ಇರುವಾಗ ಮನಸ್ಸು ಮೃದುತನವನ್ನು ಹೊಂದುತ್ತೆ. ಕಚೇರಿಯಲ್ಲಿ ಅಥವಾ ಈ ವ್ಯಾಪಾರದಲ್ಲಿ ಮಾತಿನ ಶೈಲಿ ಶಾಂತವಾಗಿರುತ್ತೆ. ಸಂಬಂಧಗಳನ್ನು ಬಲಪಡಿಸುತ್ತೆ, ತಂಡದ ಸಹಕಾರ ಹೆಚ್ಚಿಸುತ್ತೆ. ಈ ಕಳೆದ ತಿಂಗಳುಗಳಲ್ಲಿ ಯಾರಾದರೂ ನಿಮಗೆ ಸಹಕಾರ ನೀಡದೆ ಅಸಮಾಧಾನ ತಂದಿದ್ದರೆ ಅವರು ನಿಮ್ಮ ಮೌಲ್ಯವನ್ನು ಈಗ ಅರಿತಾರೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಗೌರವ ಅನ್ನೋದು, ಪ್ರತಿಷ್ಠೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಈ ಸಮಯದಲ್ಲಿ ಪ್ರಯತ್ನ ಮತ್ತು ಪ್ರಾರ್ಥನೆ ಎರಡೂ ಅಗತ್ಯ. ಪ್ರತಿ ಬೆಳಿಗ್ಗೆ ಸೂರ್ಯನಿಗೆ ನೀವು ನೀರನ್ನು ಅರ್ಪಿಸಿ ಹನುಮಾನ್ ದೇವರ ನಾಮ ಜಪ ಮಾಡಿದರೆ ಗುರುಬಲ ಇನ್ನಷ್ಟು ಬಲವಾಗುತ್ತೆ. ಈ ಕುಂಭರಾಶಿಯವರು ತಮ್ಮ ಕುಟುಂಬದವರೊಂದಿಗೆ ಪ್ರೀತಿಯ ಸಂಬಂಧವನ್ನು ಕಾಪಾಡಿಕೊಳ್ಳಲು ಯಾವಾಗಲೂ ಪ್ರಯತ್ನಿಸುತ್ತಾರೆ. ಆದರೆ ಕಳೆದ ಕೆಲವು ತಿಂಗಳುಗಳಲ್ಲಿ ಕೆಲವೊಮ್ಮೆ ಅಸಮಾಧಾನ, ಈ ತಪ್ಪು ಅರ್ಥ ಮಾಡಿಕೊಳ್ಳುವಿಕೆ ಅಥವಾ ಈ ಭಾವನಾತ್ಮಕ ದೊರತೆ ಕಂಡುಬರುತ್ತೆ. ಈ ಗುರು ಗೋಚಾರ ಕಾಲವು ಎಲ್ಲವನ್ನ ಶಾಂತಗೊಳಿಸುತ್ತೆ. ಈ ಗುರು ಕರ್ಕಾಟಕ ರಾಶಿಯಲ್ಲಿ ಇರುವಾಗ ಮನಸ್ಸು ಅನ್ನೋದು ಈ ಸೌಮ್ಯವಾಗಿ ಮೃದುವಾಗಿ ಇರುತ್ತೆ. ಇವರು ಮನೆಗೆ ಹೆಚ್ಚು ಸಮಯ ಕೊಡುತ್ತಾರೆ. ಹಳೆಯ ಕಲಹಗಳು ವಿಪರಿಸಲು ಈ ಮನಸ್ಸಾರೆ ಇವರು ಪ್ರಯತ್ನ ಅನ್ನೋದು ಮಾಡ್ತಾರೆ. ಸಂಬಂಧಗಳಲ್ಲಿ ಈ ಪ್ರೀತಿ ಮತ್ತು ಗೌರವ ಪುನಃ ಇವ್ರಿಗೆ ಸ್ಥಾಪನೆಯಾಗುತ್ತೆ. ಈ ಹೊಸ ಸಂತೋಷ ಬರಬಹುದು. ಮಗುವಿನ ಜನನ, ಮದುವೆ, ಮಾತುಕತೆ ಅಥವಾ ಈ ಸಂತೋಷದ ಪ್ರಯಾಣದ ಸಾಧ್ಯತೆ ಕೂಡ ಇದೆ. ಹಿರಿಯರಿಂದ ಆಶೀರ್ವಾದ ದೊರಕುತ್ತೆ. ಕುಟುಂಬದಲ್ಲಿ ಒಗ್ಗಟ್ಟು ಅನ್ನೋದು ದುಪ್ಪಟ್ಟು ಹೆಚ್ಚಾಗುತ್ತೆ. ಈ ಗುರು 5ನೇ ಸ್ಥಾನದಿಂದ ನೇರ ದೃಷ್ಟಿ 9ನೇ ಸ್ಥಾನಕ್ಕೆ ಬೀಳುವುದರಿಂದ ಈ ಪಿತೃ ಆಶೀರ್ವಾದ ಹೆಚ್ಚಾಗುತ್ತೆ. ಪೂರ್ವಜರಿಗೆ ಈ ಶ್ರಾದ್ದ ಅಥವಾ ಈ ತರ್ಪಣ ಮಾಡಿದರೆ ಮನೆಯಲ್ಲಿ ಶಾಂತಿ ಮತ್ತು ಸಕಾರಾತ್ಮಕ ಅನ್ನೋದು ಹೆಚ್ಚಾಗುತ್ತೆ. ಈ ಸಮಯದಲ್ಲಿ ಅಂದರೆ ಈ ಪ್ರೀತಿ ಪ್ರೇಮದ ಸಂಬಂಧದಲ್ಲಿ ಇರುವವರು ತಮ್ಮ ಸಂಬಂಧವನ್ನು ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಈ ಮದುವೆ ಅಥವಾ ನಿಶ್ಚಿತಾರ್ಥದ ಸಾಧ್ಯತೆಗಳು ಇವೆ. ಕುಟುಂಬದ ಅನುಮೋದನೆ ಸಹ ಸುಲಭವಾಗಿ ದೊರೆಯುತ್ತೆ. ಹೆಂಡತಿ ಪತಿಯ ನಡುವಿನ ಬಾಂಧವ್ಯದಲ್ಲಿ ಪ್ರೀತಿ ಅನ್ನೋದು ಹೆಚ್ಚಾಗುತ್ತೆ. ಇಂದಿನ ಕಲಹಗಳು ಮೃದು ಮಾತುಗಳಿಂದ ಸರಿ ಹೋಗುತ್ತೆ. ಮಕ್ಕಳ ವಿಷಯದಲ್ಲಿ ಸಂತೋಷದ ಸುದ್ದಿ ಅನ್ನೋದು ಸಿಗುತ್ತೆ.
ಕುಟುಂಬದ ಅಂದರೆ ಒಟ್ಟಾರೆ ಹೇಳೋದಾದರೆ ಈ ವಾತಾವರಣ ದೈವಿಕ ಶಕ್ತಿಯಿಂದ ತುಂಬಿರುತ್ತೆ. ಮನೆಯಲ್ಲಿ ದೇವರ ಆರಾಧನೆ, ಈ ದೀಪ ಹಚ್ಚುವುದು ಮತ್ತು ಈ ಸಮಯದಲ್ಲಿ ಅತ್ಯಂತ ಶುಭಕರ. ಕುಂಭರಾಶಿಯವರು ಈ ಸಮಯದಲ್ಲಿ ಅರಿಯಬೇಕಾದ ಒಂದು ಈ ಸಂಬಂಧಗಳು ತಾಳ್ಮೆಯಿಂದ ಇರುತ್ತೆ, ಕೋಪದಿಂದ ಅಲ್ಲ. ಈ ಗುರುಕಾಲದಲ್ಲಿ ಈ ಪಾತ ಜೀವನ ಪಾತಕ್ಕಾಗಿ ಉಳಿಯುತ್ತೆ. ಗುರು ಕರ್ಕಾಟಕ ರಾಶಿಯಲ್ಲಿ ಇರುವಾಗ ಕುಂಭರಾಶಿಯವರಿಗೆ ದೇಹ ಮತ್ತು ಮನಸ್ಸು ಎರಡೂ ಹೊಸ ಶಕ್ತಿಯಿಂದ ತುಂಬಿಕೊಳ್ಳುತ್ತೆ. ಇತ್ತೀಚಿನ ಕೆಲವು ತಿಂಗಳುಗಳಲ್ಲಿ ಒತ್ತಡ ಅನ್ನೋದು, ನಿದ್ರೆಯ ಕೊರತೆ ಅಥವಾ ಆತಂಕ ಇತ್ತು ಎಂದಾದರೆ ಈ ಸಮಯದಲ್ಲಿ ಅದರಿಂದ ಬಹಳದ ಮಟ್ಟಿಗೆ ವಿಮುಕ್ತಿಯನ್ನು ದೊರೆತೀರ. ಗುರುಗ್ರಹವು ದೇಹದ ಸಮತೋಲನ ಮತ್ತು ಮನಸ್ಸಿನ ಶಾಂತಿ ಸಹಾಯಕವಾಗಿರುವ ಗ್ರಹ. ಈ ಕರ್ಕಾಟಕವು ಜಲತತ್ವ ರಾಶಿಯಾಗಿರುವುದರಿಂದ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡಿ ಮನಸ್ಸಿಗೆ ಆದಷ್ಟು ತಂಪನ್ನು ನೀಡುತ್ತೆ. ಈ ಕುಂಭರಾಶಿಯವರು ಈ ಸಮಯದಲ್ಲಿ ಹೆಚ್ಚು ಸಮಾಧಾನದಿಂದ ಬದುಕಲು ಪ್ರಾರಂಭಿಸ್ತಾರೆ. ಗುರು ಬಲವಾದಾಗ ಕೆಲವೊಮ್ಮೆ ಅತಿಯಾದ ಆಸಕ್ತಿ ಅಂದರೆ ಭೋಜನದ ಆಸೆ ಅಥವಾ ಈ ಕೆಲಸದ ಉತ್ಸಾಹ ಹೆಚ್ಚಾಗುತ್ತೆ. ಇದರಿಂದ ಅಜೀರ್ಣ ಅಥವಾ ದೇಹದ ಬಿಗುವು ಉಂಟಾಗುತ್ತೆ. ಆಹಾರದಲ್ಲಿ ನಿಯಮ, ನಿದ್ರೆಯಲ್ಲಿ ಶಿಸ್ತು ಮತ್ತು ಈ ವ್ಯಾಯಾಮದಲ್ಲಿ ತಾಳ್ಮೆ ಅತ್ಯಂತ ಮುಖ್ಯ. ಆದಷ್ಟು ನೀವು ಈ ಧ್ಯಾನ, ಪ್ರಾಣಾಯಾಮ ಇದನ್ನೆಲ್ಲ ಮಾಡೋದ್ರಿಂದ ಈ ಸೂರ್ಯನ ಬೆಳಕಿನಲ್ಲಿ ನಡೆದಾಡುವುದು ಈ ಅವಧಿಯಲ್ಲಿ ಬಹಳನೇ ಉಪಯುಕ್ತ. ಗುರುನ ಶಕ್ತಿಯು ಅಂತರಂಗ ಶಾಂತಿಗೆ ಸಹಾಯ ಮಾಡುತ್ತೆ. ಕುಂಭ ರಾಶಿಯವರು ಧ್ಯಾನ ಮಾಡುವಾಗ ಮನಸ್ಸು ಹೆಚ್ಚು ಸ್ಪಷ್ಟವಾಗಿರುತ್ತೆ, ಗೊಂದಲಗಳು ಕಡಿಮೆಯಾಗುತ್ತೆ, ಆತ್ಮಶಕ್ತಿ ಅನ್ನೋದು ಹೆಚ್ಚಾಗುತ್ತೆ. ಆದಷ್ಟು ಈ ರಕ್ತದ ಒತ್ತಡದ ಸಮಸ್ಯೆ ಇರ್ಬೋದು, ಈ ಹೃದಯ ಸಂಬಂಧಕ್ಕೆ ಸಂಬಂಧಿತವಾದ ಸಮಸ್ಯೆ ಇದ್ದವರು ಉಪ್ಪನ್ನು ಕಡಿಮೆ ತಿನ್ನುವುದು ಉತ್ತಮ. ಮತ್ತು ಹೆಚ್ಚು ನೀರು ಕುಡಿಯಿರಿ. ಈ ಒಳಿತು ಅಂದರೆ ಇದರಿಂದ ನಿಮಗೆ ತುಂಬಾ ಒಳಿತಾಗುತ್ತೆ. ಜಲರಾಶಿಯ ಪ್ರಭಾವ ಇರುವುದರಿಂದ ದೇಹದ ನೀರಿನ ಸಮತೋಲನ ಕಾಪಾಡಿಕೊಳ್ಳುವಷ್ಟು ಮುಖ್ಯ. ಈ ಗುರು ಈ ಅವಧಿಯಲ್ಲಿ ಮಾನಸಿಕ ವೈದ್ಯ ಎಂಬಂತೆ ಕೆಲಸ ಮಾಡುವುದು. ಅಂದರೆ ದುಃಖವು, ನೋವು, ಅಸಮಾಧಾನಗಳು ನಿಧಾನವಾಗಿ ಕರಗಿಸ್ತಾನೆ. ಕುಂಭರಾಶಿಯವರು ಹಳೆಯ ನೋವನ್ನು ಬಿಡುವಂತೆ ಹೊಸ ಉತ್ಸಾಹಕ್ಕೆ ಜೀವನಕ್ಕೆ ತಿರುಗುವಂತೆ ಪ್ರೇರಣೆ ಉಂಟಾಗುತ್ತೆ. ಈ ಪ್ರಾರ್ಥನೆ ಅಥವಾ ಹನುಮಾನ್ ಚಾಲೀಸ ಪಠಣ ಮನಸ್ಸಿಗೆ ಶಕ್ತಿ ನೀಡುತ್ತೆ. ಹನುಮಾನ್ ದೇವರ ಆರಾಧನೆ ಮನಸ್ಸಿನ ಭಯವನ್ನು ದೂರ ಮಾಡುತ್ತೆ. ಆತ್ಮವಿಶ್ವಾಸ ಅನ್ನೋದು ಹೆಚ್ಚಾಗುತ್ತೆ. ಈ ಗುರು ಕರ್ಕಾಟಕದಲ್ಲಿ ಸಂಚರಿಸುವ ಈ ಅವಧಿಯಲ್ಲಿ ಕುಂಭರಾಶಿಯವರ ಸಾಮಾಜಿಕ ಸ್ಥಾನಮಾನ, ಈ ಗೌರವ ಗಣನೀಯವಾಗಿ ಏರಿಕೆಯಾಗ್ತಾ ಹೋಗುತ್ತೆ. ಈ ಸಮಯದಲ್ಲಿ ನೀವು ಮಾಡಿದ ಕೆಲಸ ಮತ್ತು ನಡೆ ನುಡಿ ಇತರರ ಗಮನ ಅನ್ನೋದು ಸೆಳೆಯುತ್ತೆ. ಜನರು ನಿಮ್ಮ ಆಲೋಚನೆಗಳನ್ನು ಗೌರವದಿಂದ ಕೇಳ್ತಾರೆ. ಹಿಂದಿನ ತಿಂಗಳುಗಳಲ್ಲಿ ಯಾರು ನಿಮ್ಮ ಮೌಲ್ಯವನ್ನು ಅರಿತಿಲ್ಲವೋ ಅವರು ಈಗ ಈ ಮಹತ್ವವನ್ನು ಒಪ್ಪಿಕೊಳ್ತಾರೆ. ಕೇವಲ ಅದೃಷ್ಟದಿಂದ ಅಲ್ಲ, ಈ ಗುರುವಿನ ಕೃಪೆಯಿಂದ ನಿಮ್ಮ ಒಳಗಿನ ಪ್ರಾಮಾಣಿಕತೆ ಮತ್ತು ಬುದ್ಧಿವಂತಿಕೆ ಹೊರಹೊಮ್ಮುತ್ತೆ. ಸಾಮಾಜಿಕ ಕಾರ್ಯಗಳಲ್ಲಿ ಭಾಗವಹಿಸುವುದು ಅಥವಾ ಈ ಜನರ ಸೇವೆ ಮಾಡುವುದರಿಂದ ನೀವು ಹೆಚ್ಚು ಜನಪ್ರಿಯರಾಗಬಹುದು. ಸ್ಥಳೀಯ ಮಟ್ಟದಲ್ಲಿ ಗೌರವ ಹುದ್ದೆ ಅಥವಾ ಈ ಪ್ರಶಸ್ತಿ ದೊರೆಯುವ ಸಾಧ್ಯತೆ ಇದೆ. ಶಿಕ್ಷಕರು, ಉಪನ್ಯಾಸಕರು, ಸಾಮಾಜಿಕ ನಾಯಕರು, ಧಾರ್ಮಿಕ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ ಈ ಕಾಲ ಅತ್ಯಂತ ಶುಭಕರ ಕಾಲ. ಗುರು ಕರ್ಕಾಟಕದಲ್ಲಿ ಇರುವಾಗ ನಿಮ್ಮ ಮಾತುಗಳಲ್ಲಿ ಶಕ್ತಿ ಅನ್ನೋದು ಬರುತ್ತೆ. ನೀವು ಹೇಳುವ ಮಾತುಗಳು ಇತರರ ಮನಸ್ಸಿಗೆ ಸ್ಪರ್ಶ ಮಾಡುತ್ತೆ. ಆದ್ದರಿಂದ ನೀವು ಸಾರ್ವಜನಿಕ ವೇದಿಕೆಗಳಲ್ಲಿ ಮಾತನಾಡಲು, ಲೇಖನ ಬರೆಯಲು ಅಥವಾ ಈ ಹೊಸ ವಿಚಾರ ಹೇಳಲು ಇದು ಸೂಕ್ತ ಸಮಯ. ಕುಂಭರಾಶಿಯವರು ತಮ್ಮ ಸ್ವಭಾವದಿಂದ ನೇರವಾಗಿ ಮಾತನಾಡುವರು. ಈ ಸಮಯದಲ್ಲಿ ಆ ನೇರತೆ ಮೃದುತನದೊಂದಿಗೆ ಸೇರಿ ಪ್ರಭಾವಶಾಲಿಯಾಗಿ ಪರಿಣಮಿಸುತ್ತೆ. ನಿಮ್ಮ ನಿಷ್ಠೆ ಮತ್ತು ಧೈರ್ಯಕ್ಕೆ ಮೆಚ್ಚುಗೆ ಅನ್ನೋದು ಕೊಡ್ತಾರೆ. ಈ ಒಬ್ಬ ವ್ಯಕ್ತಿಯ ನಿಜವಾದ ಪ್ರಭಾವ ಕೇವಲ ಅವನ ಸಾಧನೆಗಳಲ್ಲಿ ಅಲ್ಲ, ಅವನ ಧರ್ಮ ಮತ್ತು ನಡವಳಿಕೆಯಲ್ಲಿ ಇದೆ. ಗುರುವಿನ ಪ್ರಭಾವದಿಂದ ನೀವು ಈ ಮಾತಿನ ಅರ್ಥವನ್ನು ಆಳವಾಗಿ ತಿಳಿಬೇಕು. ನಿಮ್ಮ ಸಮಾಜದಲ್ಲಿ ಪ್ರೇರಣೆಯ ವ್ಯಕ್ತಿ ಎಂಬ ಹೆಸರು ಸ್ಥಾಪನೆಯಾಗುತ್ತೆ. ಸಾಮಾಜಿಕ ಮಾಧ್ಯಮ ಅಥವಾ ಸಾರ್ವಜನಿಕ ವಲಯದಲ್ಲಿ ಹೆಚ್ಚು ಪ್ರಭಾವ ಬೀರಲು ಸಾಧ್ಯ. ಅಹಂಕಾರ ಅಥವಾ ಈ ಪ್ರಶಂಸೆ ಆಸೆ ಬಾರದಂತೆ ನೋಡಿಕೊಳ್ಬೇಕು. ಗುರುಕೃಪೆಯು ಸದಾ ವಿನಯಶೀಲದಲ್ಲಿ ಮಾತ್ರ ಶಾಶ್ವತವಾಗಿರುತ್ತೆ. ಈ ಡಿಸೆಂಬರ್ 5ರಂದು ಗುರು ಮಿಥುನ ರಾಶಿಗೆ ಹಿಂತಿರುಗುವಾಗ 49 ದಿನಗಳ ದೈವಿಕ ಯೋಗ ನಿಧಾನವಾಗಿ ಸಂಪೂರ್ಣಗೊಳ್ಳುತ್ತೆ. ಈ ಅವಧಿಯು ಕೇವಲ ತಾತ್ಕಾಲಿಕ ಅದೃಷ್ಟ ಸಮಯವಲ್ಲ, ಮುಂದಿನ ಹಲವು ತಿಂಗಳುಗಳ ಬೆಳಕಿಗೆ ಅಸ್ಥಿರವಾಗುತ್ತೆ. ಗುರು ಕರ್ಕಾಟಕದಲ್ಲಿ ಕಳೆದ ಪ್ರತಿದಿನವೂ ಕುಂಭರಾಶಿಯವರಿಗೆ ಹೊಸ ಅನುಭವ ಮತ್ತು ಆಶೀರ್ವಾದ ಅನ್ನೋದು ನಿಮಗೆ ಸಿಗುತ್ತೆ. ಮುಂದಿನ ವರ್ಷಗಳಲ್ಲಿ ದೊಡ್ಡ ಮಾರ್ಗದರ್ಶನವಾಗುತ್ತೆ. ಹಿಂದಿನ ದಿನಗಳಲ್ಲಿ ಕಠಿಣವಾಗಿದ್ದ ಮಾರ್ಗಗಳು ಈಗ ಸುಗಮವಾಗುತ್ತೆ. ಕೆಲಸದ ಸ್ಥಳದಲ್ಲಿ ವಿಶ್ವಾಸ ಹೆಚ್ಚುತ್ತೆ. ಕುಟುಂಬದಲ್ಲಿ ಶಾಂತಿ ಅನ್ನೋದು ಉಳಿಯುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.